ಮುಖಾಂತರ ನಮ್ಮ ಸ್ಪರ್ಶ್.
ಇವತ್ತು ಬೆಂಗಳೂರು ನಗರದಲ್ಲಿ ಅಂತಾರಾಷ್ಟ್ರ ಮಟ್ಟಕ್ಕೆ ಒಂದು ದೊಡ್ಡ ಚಾಲೆಂಜಿಂಗ್ ಹಾಸ್ಪಿಟಲ್ ಇದೆ. ಇವತ್ತು ನಮ್ಮ ಪೇಷಂಟ್ಗಳು ಮನೇಲೇ ಇದ್ಕೊಂಡು, ಇಲ್ಲ ಹಾಸ್ಪಿಟಲ್ ಬಂದ್ರೆ ಇಲ್ಲಿಂದಲೇ ಕೂಡ ಇಡೀ ವರ್ಲ್ಡ್ ಅಲ್ಲಿ ಎಲ್ಲಿ ಬೇಕಾದ್ರೂ ಆ ಪೇಷಂಟ್ನ ಸ್ಪರ್ಶ ಮಾಡಿಸಿ ಆ ಪೇಷಂಟ್ಗೆ ಮಾರ್ಗದರ್ಶನ ಕೊಡುವಂಥದ್ದು, ಟ್ರೀಟ್ಮೆಂಟ್ ಕೊಡುವಂಥದ್ದು ಎಲ್ಲ ಕೂಡ ಇವತ್ತು ನಮ್ಮ ಸ್ಪರ್ಶ ಹಾಸ್ಪಿಟ್ಲು ಡಾಕ್ಟರ್ ಶರಣರವರು, ಪಾಟೀಲ್ ಅವರು ಇವತ್ತು ಒಂದು ದೊಡ್ಡ ಪ್ರಯೋಗ ಮಾಡಿದ್ದಾರೆ. ಆಮೇಲೆ ಇಲ್ಲಿರುವಂತ ಎಕ್ವಿಪ್ಮೆಂಟ್ಸ್ ಎಲ್ಲ ಏನು ಇವತ್ತು ಇಲ್ಲಿ ಹಾಕಿದ್ದಾರೆ, ಅದೆಲ್ಲ ಕೂಡ ಇಲ್ಲೇ ಬೆಂಗಳೂರು ನಗರದಲ್ಲೇನೆ ಸ್ಟಾರ್ಟ್ಅಪ್ ಕಂಪ್ನಿಯವರು ಇದಕ್ಕೊಂದು ದೊಡ್ಡ ಪ್ರಯೋಗ ಕೂಡ ಮಾಡಿದ್ದಾರೆ ಅಂತ ನನಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಸೊ ನಾವು ಈ ಮೆಡಿಕಲ್ ಟೂರಿಸಂ ಏನು ಬೆಂಗಳೂರು ವತಿಯಿಂದ ನಾವು ಮಾತಾಡ್ತಾ ಇದೀವಿ, ಇದು ಒಂದೇ ಒಂದು ದೊಡ್ಡ ಇತಿಹಾಸವನ್ನ ಈ ನಮ್ಮ ಆಪರೇಷನ್ಸ್ ಅಲ್ಲಿ, ಜಾಯಿಂಟ್ ಆಪರೇಷನ್ಸ್ ಅಲ್ಲಿ, ಬೇರೆ ಬೇರೆ ಆರ್ಥೋಪೆಡಿಕ್ಸ್ ಅಲ್ಲಿ ಎಲ್ಲ ಕೂಡ ಈ ಒಂದು ಸಂಸ್ಥೆ ಬಹಳ ದೊಡ್ಡದಾಗಿ ನಡ್ಕೊಂಡು ಬಂದಿದೆ. ಸೊ ಕರ್ನಾಟಕ ಸರ್ಕಾರದ ಪರವಾಗಿ ನಾನು ಬೆಂಗಳೂರು ನಗರದ ಒಬ್ಬ ಮಂತ್ರಿಯಾಗಿ, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ನಾನು ಅವ್ರಿಗೆ ತುಂಬ ಹೃದಯದ ಶುಭ ಹಾರೈಸ್ತಾ ಇದ್ದೇನೆ. ಬಂದು ಈ ಒಂದು ಉದ್ಘಾಟನೆಯಲ್ಲಿ ಪಾಲ್ಗೊಂಡು, ಯಾಕೆಂದ್ರೆ ನಮ್ಮ ಜನರಿಗೆ ಇಷ್ಟು ಬಹಳ ಸಮೀಪದಲ್ಲಿ, ಯಾಕೆಂದ್ರೆ ಏನೇ ಇದ್ರು ಆರೋಗ್ಯ ಬಹಳ ಮುಖ್ಯ. ಸೊ ಇವತ್ತು ಇಂಟರ್ನ್ಯಾಷನಲ್ ಎಲ್ಲೇ ಇದ್ರು ಕೂಡ ಡಾಕ್ಟರ್ಸು ಆ ಪೇಷಂಟ್ ನ ನೋಡ್ಬೋದು. ಆಮೇಲೆ ಮನೇಲೆ ICU ಕೂಡ ಕ್ರಿಯೇಟ್ ಮಾಡುವಂತ ಒಂದು ವ್ಯವಸ್ಥೆ ಕೂಡ ಇವತ್ತು ಅವರು ತಂದಿದ್ದಾರೆ. ಬಹಳ ಲೇಟೆಸ್ಟ್ ಎಕ್ವಿಪ್ಮೆಂಟ್ಸ್ ತಂದಿದ್ದಾರೆ. ನನ್ನ 30 ವರ್ಷ ಅನುಭವ ಏನಿದ್ರು ಇವತ್ತು ಇಲ್ಲಿ ಒಂದು ಹೊಸ ಆಯಾಮಕ್ಕೆ ಇವತ್ತು ಹೊಸ ಇನ್ನೋವೇಷನ್ಗೆ ಇವತ್ತು ಕೈ ಹಾಕಿದ್ದಾರೆ. So I wish the doctor a great success. So ನಮ್ಮೆಲ್ಲ ಜನರು ಕೂಡ, ನಮ್ಮ ರಾಜ್ಯದ ಜನತೆ ಇದನ್ನ ಅನುಕೂಲ ಪಡ್ಕೊಳ್ಳಿ. ಆಮೇಲೆ ಪೇಪರ್ಲೆಸ್ ಎಲ್ಲ ಕೂಡ ಡಾಕ್ಯುಮೆಂಟೇಶನ್, ಇದರ ಪೇಷಂಟ್ ಹಿಸ್ಟ್ರಿ ಕೂಡ ಯಾವುದೇ ಕಾಲದಲ್ಲೂ ಕೂಡ ಸ್ಟೋರ್ ಮಾಡಿಕೊಂಡು ಎಲ್ಲಿ ಬೇಕಾದ್ರೂ ನೋಡಿ, ಯಾರಿಂದ ಬೇಕಾದ್ರೂ ಅಡ್ವೈಸ್ ತೆಗೆದುಕೊಳ್ಳಿಕ್ಕೆ ಎಲ್ಲ ತರದ ಮಾಹಿತಿಯನ್ನ ಇವತ್ತು ಅವರು ಈ ಒಂದು ಕಮಾಂಡ್ ಕಂಟ್ರೋಲ್ ರೂಮ್, ನಾವ್ ಹೆಂಗೆ ಕಾಲ್ ಸೆಂಟರ್ಗಳು ಇಟ್ಟಿರ್ತೀವಿ, ಕಮಾಂಡ್ ಸೆಂಟರ್ಗಳು ಇಟ್ಟಿರ್ತೀವಿ, ಎಲ್ಲ ಈ ಟ್ರೈನ್ಗಳು ನಡೆಸ್ಬೇಕಾದ್ರೆ ಯಾವ ರೀತಿ ರಿಮೋಟ್ ಅಲ್ಲಿ ನಡೆಸ್ತೀವಿ, ಆ ರೀತಿ ಮನುಷ್ಯನ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಕೂಡ ಇವತ್ತು ದೊಡ್ಡ ಒಂದು ಬದಲಾವಣೆಯನ್ನ ಇವತ್ತು ತಂದಿದ್ದಾರೆ. ನಾನು ಟೆಕ್ನಿಕಲ್ ಆಗಿ ವರ್ಡ್ಸ್ ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಸಾಧಾರಣ ಸಾಮಾನ್ಯ ಜನ ತಿಳ್ಕೊಳ್ಳಿ ಅಂತೇಳಿ ನಾನ್ ಕಂಡಂತನ್ನ ತಮ್ಮ ಗಮನಕ್ಕೆ ತರಿಸ್ತಾ ಇದ್ದೀನಿ. ಸೊ ಸರ್ಕಾರ ಅವ್ರಿಗೆ ಅಭಿನಂದಿಸ್ತದೆ. ಎಲ್ಲ ನಮ್ಮ ನಾಗರಿಕರು ಇದನ್ನ ಉಪಯೋಗಿಸ್ಕೊಳ್ಳಿ ಅಂತೇಳಿ ನಾನು ಎಲ್ಲರಿಗೂ ಕೂಡ ಶುಭವನ್ನ ಹಾರೈಸ್ತೇನೆ.
ಶರಣ್ ಪಾಟೀಲ್ರ ನೇತೃತ್ವದಲ್ಲಿ ಸ್ಪರ್ಶ್ ಆಸ್ಪತ್ರೆ ಮತ್ತೊಂದು ಮೈಲಿಗಲ್ಲು ಸ್ಥಾಪನೆ ಮಾಡಲಿಕ್ಕೆ ಹೊರಟಿದೆ. ಇಲ್ಲಿ ಬಹಳ ಒಂದು ವಿಭಿನ್ನ ರೀತಿಯಲ್ಲಿ ಈ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅವ್ರು ಬಯಸಿದರೆ ಒಂದು ಆ್ಯಪ್ ಮೂಲಕ ಇವತ್ತು ಪೇಷಂಟ್ ಎಲ್ಲೇ ಇರಲಿ, ಒಂದು ಸಹ ಮನೆಯಲ್ಲಿದ್ರೂ ಕೂಡ ಅವ್ರಿಗೆ ಟ್ರೀಟ್ ಮಾಡಬೇಕು, ಅಥವಾ ಅದು ಟ್ರೀಟ್ಮೆಂಟ್ ಆಗಿ ಮನೆಗೆ ಡಿಸ್ಚಾರ್ಜ್ ಮಾಡಿದ ಮೇಲೆ ಕೂಡ ಅವ್ರಿಗೆ ಆ ಟ್ರೀಟ್ಮೆಂಟ್ ಅಲ್ಲಿ ಆಗಬೇಕು ಅಂತ ಹೇಳಿ ಒಂದು ವಿನೂತನ ಮಾದರಿಯಲ್ಲಿ ಇಲ್ಲಿ ಒಂದು ಕಾಲ್ ಸೆಂಟರ್ ತರ ಮಾಡಿ ಒಂದು ಸೆಟಲ್ ಮಾಡಿ ಒಂದು ಪೇಷಂಟ್ ಡಾಟಾನ ಎಂಟೈರ್ ವರ್ಲ್ಡ್ ವೈಡ್ ಎಲ್ಲಿನೂ ಕೂಡ ಅವರು ಮಕ್ಕಳು ಅಥವಾ ಬೇರೆ ಡಾಕ್ಟರ್ಸ್ ಎಲ್ಲ ನೋಡ್ಬೋದು. ಮತ್ತು ಆ ಸಿಸ್ಟಮ್ ಮೂಲಕ ಪೇಷಂಟ್ ಅಲ್ಲಿ ಇದ್ದಾಗ ಏನು ಸೌಲಭ್ಯಗಳಿಲ್ಲ ಸಂದರ್ಭದಲ್ಲಿ ಯಾವ ರೀತಿ ನಾವು ಟೆಲಿಮೆಡಿಸಿನ್ ಅಷ್ಟು ಯಶಸ್ವಿ ಆಗ್ಲಿಲ್ಲ, ಅದು ಅಲ್ಲಿ ಲೈವ್ ಆಗಿ ಇವತ್ತು ಸಹ ಪೇಷಂಟ್ ಅಲ್ಲಿ ಇರ್ತದೆ. ಆ ಪೇಷಂಟ್ ನ ಇಲ್ಲಿ ಡಿಟೆಕ್ಟ್ ಮಾಡಿ ಡಾಕ್ಟರ್ಸ್ ಇಲ್ಲಿ ಮಧ್ಯರಾತ್ರಿ ಆದ್ರೂ ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಕೊಡುವಂತ ವ್ಯವಸ್ಥೆ ಇದೆಲ್ಲ ಅತ್ಯಾಧುನಿಕ ವ್ಯವಸ್ಥೆ ಮಾಡಿದ್ರೆ ನಾನು ಅವ್ರಿಗೆ ಶುಭವನ್ನು ಹಾರೈಸ್ತೇನೆ. ಬಹಳ ಒಂದು ಬೆಂಗಳೂರಿಗೆ ಇದೊಂದು ವಿಭಿನ್ನವಾದಂತ ಒಂದು ಆಸ್ಪತ್ರೆ, ಆ ಒಂದು ಪ್ರಯೋಗವನ್ನು ಅವ್ರು ಮಾಡ್ತಾರೆ.
18 ವರ್ಷ ಆಯಿತು. ಸಣ್ಣದಾಗಿ ಶುರು ಮಾಡಿಕೊಂಡು ಈ ಮಟ್ಟಕ್ಕೆ ಬೆಳೆದಿದ್ದೀವಿ. ಎಲ್ಲ ಸ್ಪೆಷಾಲಿಟೀಸು, ಎಲ್ಲ ಚಿಕಿತ್ಸೆಗಳನ್ನು ನಮ್ಮ ಆಸ್ಪತ್ರೆಗಳಲ್ಲಿ ಎಲ್ಲ ಯೂನಿಟ್ಸಲ್ಲಿ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಬಟ್ ಬಹಳ ದೊಡ್ಡ ಕನಸು ನಂದು ಅಂದರೆ ನಮ್ಮ ಬೆಂಗಳೂರು ನಗರ, ನಮ್ಮ ಕರ್ನಾಟಕದಲ್ಲಿ ಎಲ್ಲಾಗಿನ ಅತ್ಯುತ್ತಮವಾದ ಡಾಕ್ಟರ್ಸ್ ಬರ್ತಾರೆ, nurses, doctors, technicians. We are the maximum producing state ಅಂತ ಹೇಳ್ಬೋದು. ಇಷ್ಟು ಜನ ಇಟ್ಕೊಂಡು ನಮ್ಮ ಟೆಕ್ನಾಲಜಿನೂ ಕೂಡ, ನಮ್ಮ ಬೆಂಗಳೂರಲ್ಲಿದ್ದಷ್ಟು ಒಳ್ಳೆ ಟೆಕ್ನಾಲಜಿ ಬೇರೆ ಎಲ್ಲೂ ಸಿಗಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಬ್ರೈನ್ಸ್ ನಮ್ಮ ಊರಲ್ಲೇ ಇದೆ. ಸರ್ಕಾರ ಕೂಡ ಇದ್ರ ಬಗ್ಗೆ ಬಹಳಷ್ಟು ನಮಗೆ ಎನ್ಕರೇಜ್ಮೆಂಟ್ ಮಾಡ್ತಾ ಇದ್ದಾರೆ. ನನ್ನ ಭಾವನೆಯಲ್ಲಿ ನಾವು ಇದೇ ದಿಕ್ಕಿನಲ್ಲಿ ಹೋದ್ರೆ, ನಮ್ಮ ಸ್ಪರ್ಶದ ಒಂದು ಗುರಿ ಏನು ಅಂದ್ರೆ, ನಾವು ನಮ್ಮ ದೇಶಕ್ಕೆ ಒಂದು ದೊಡ್ಡ ಮೆಡಿಕಲ್ ಸೆಂಟರ್ ಆಗಿ ಬೆಳಿಬೇಕು. It has to be one of the best, because technology intervention is going to make a huge difference. ಬರೇ ನಮ್ಮ ದೇಶದಲ್ಲ, ಬಟ್ ದೇಶ ವಿದೇಶ ಎಲ್ಲಾ ಕಡೆನೂ ನಮ್ಮ ಸ್ಟೇಟು ಒಂದು ಉನ್ನತ ಮಟ್ಟ ಚಿಕಿತ್ಸೆ ಕೊಡೋಕ್ಕಾಗತ್ತೆ. Not only ಚಿಕಿತ್ಸೆ, ಬಟ್ ಪ್ರಿವೆನ್ಷನ್ ಆಗಿರ್ಬೋದು ಅಥವಾ ಆಫ್ಟರ್ ಟ್ರೀಟ್ಮೆಂಟ್ ಕೇರ್ ಆಗಿರ್ಬೋದು, ಪ್ರತಿಯೊಂದು ವಿಷಯದಲ್ಲೂ ನಮ್ಗೆ ಎಲ್ಲಾ ಕೆಪಾಸಿಟಿನೂ ಇದೆ. ನನಗೆ ಅದು ಧೈರ್ಯನೂ ಇದೆ. ಬರೋ 10 ವರ್ಷದಲ್ಲಿ will be the leading medical care people in the world, and we can train people and send them all over. ನನ್ನ ಕನಸಂದ್ರೆ ಬ್ಯಾಂಗ್ಳೂರ್ IT ಹೇಗೆ ಒಂದು ಹೆಸರು ಮಾಡ್ತು ನಮ್ಮ ಸ್ಟೇಟ್ಗೆ, ಅದೇ ರೀತಿಯಲ್ಲಿ ಮೆಡಿಕಲ್ ಸೈನ್ಸ್ ಅಲ್ಲಿ ಗ್ಲೋಬಲ್ ಮೆಡಿಕಲ್ ಸೈನ್ಸ್ ನಾವು ಟೇಕ್ ಕೇರ್. ನಾವೇ ಇನ್ನೋವೇಷನ್ಸ್, ನಾವೇ ಹೊಸ ಹೊಸದಾಗಿ ಕಂಡುಹಿಡಿದು ನಮ್ಮ ಜನರ ಪ್ರಾಬ್ಲಮ್ಗಳನ್ನ ನಾವೇ ಸಾಲ್ವ್ ಮಾಡ್ಕೊಳಕ್ಕಾಗಿ ಬೇರೆಯವ್ರಿಗೂ ಕೂಡ ನಾವು ಇದನ್ನ ಕಲಿಸ್ಕೊಡೋಷ್ಟು ಮಟ್ಟಕ್ಕೆ ನಾವು ನಿಲ್ಕಕ್ಕೆ ಸಾಧ್ಯ ಇದೆ. ಆ ದಿಕ್ಕಿನಲ್ಲಿ ನಾವು ಸತತವಾಗಿ ಕೆಲಸ ಮಾಡ್ತೀವಿ. ನಮ್ಮ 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 ಸ್ಟೇಟ್ ಜನರು ಎಲ್ಲರ ಆಶೀರ್ವಾದ, ಎಲ್ರದು ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇದ್ದಂಗೆ ನಾವು ಇದು ಮಾಡಿ ತೋರಿಸ್ತೀವಿ ಅನ್ನೋ ನಂಬಿಕೆ ನನಗಿದೆ. ಇವತ್ತು ತಾವು ಬಂದಿದ್ದೀರಾ. Thank you sir.